Preview, preview, preview.
ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ನಾಲ್ಕು ಗ್ರಾಮ ಪಂಚಾಯತಿಗಳಲ್ಲಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳ ಹೆಚ್ಚು ಸ್ಥಾನಗಳ ಗೆಲುವು ಸಾಧಿಸಿದ್ದಕ್ಕೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಮೇಲೂರು ಬಿ ಎನ್ ರವಿ ರವಿಕುಮಾರ್ ರವರಿಂದ ಅಭಿನಂದನೆ ಮತ್ತು ಸನ್ಮಾನ ಸಮಾರಂಭ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜಂಗಮಕೋಟೆ ಹೋಬಳಿಯ ಭಕ್ತರಹಳ್ಳಿ, ಮಳಮಾಚನಹಳ್ಳಿ, ನಾಗಮಂಗಲ ಮತ್ತು ಹೊಸಪೇಟೆ ಈ ನಾಲ್ಕು ಗ್ರಾಮ ಪಂಚಾಯತಿಗಳಲ್ಲಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳು ಹೆಚ್ಚು ಸ್ಥಾನಗಳ ಗೆಲುವಿಗೆ, ಅಂದರೆ ಒಟ್ಟು ನಲವತ್ತೆಂಟು ಸ್ಥಾನಗಳ ಪೈಕಿ ಮೂವತ್ತೈದು ಅಭ್ಯರ್ಥಿಗಳು ಗೆಲುವು ಸಾಧಿಸಿದ್ದಕ್ಕೆ ಶಿಡ್ಲಘಟ್ಟ ಜನಪ್ರಿಯ ಶಾಸಕರಾದ ವಿ ಮೇಲೂರು ಬಿ ಎನ್ ರವಿಕುಮಾರ್ ಅವರಿಂದ ಅಭಿನಂದನೆ ಮತ್ತು ಸಮ ಸನ್ಮಾನ ಸಮಾರಂಭವನ್ನು ರವಿಕುಮಾರ್ ಅವರ ಸ್ವಗೃಹದಲ್ಲಿ ಈ ಸಮಾರಂಭ ನಡೆಯಿತು. ಸಮಾರಂಭದಲ್ಲಿ ಜೆಡಿಎಸ್ ಪಕ್ಷದ ಮುಖಂಡರಾದ ಬಂಕ್ ಮುನಿಯಪ್ಪ, ಶಿವಾರೆಡ್ಡಿ, ಇತರ ಮುಖಂಡರು ಮಾತನಾಡಿ, ಈ ಕ್ಷೇತ್ರದಲ್ಲಿ ಬಹಳಷ್ಟು ಶಾಸಕರನ್ನು ನಾವು ನೋಡಿದ್ದೇವೆ, ಆದರೆ ನಮ್ಮ ಮೇಲೂರು ರವಿಕುಮಾರ್ ರಂತಹ ಪ್ರಾಮಾಣಿಕತೆ ಮತ್ತು ಅಭಿವೃದ್ಧಿಗಳಲ್ಲಿ ಹೆಚ್ಚಿನ ಆಸಕ್ತಿ ತೋರಿಸಿದವರಲ್ಲಿ ರವಿಕುಮಾರ್ ರವರು ಮೊದಲಿಗರು ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಮೇಲೂರು ಬಿ ಎನ್ ರವಿಕುಮಾರ್, ಜೆಡಿಎಸ್ ಪಕ್ಷದ ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷರಾದ ವೆಂಕಟೇಶ್, ಬಂಕ್ ಮುನಿಯಪ್ಪ, ಮೇಲೂರು ಮಂಜುನಾಥ್, ಶಿವಾರೆಡ್ಡಿ ಹಾಗೂ ಜೆಡಿಎಸ್ ಪಕ್ಷದ ಸಾವಿರಾರು ಕಾರ್ಯಕರ್ತರು, ವಿಶೇಷವಾಗಿ ನಾಲ್ಕು ಗ್ರಾಮ ಪಂಚಾಯತಿಗಳಲ್ಲಿ ಗೆಲುವು ಸಾಧಿಸಿದ ಆಯ್ಕೆಯಾದ ಎಲ್ಲ ಸದಸ್ಯರುಗಳು ಹಾಜರಿದ್ದರು. ವರದಿ ಪ್ರಧಾನ ಸಂಪಾದಕರು ಅರಕೆರೆ ಮುನ್ರಾಜ್, ಸಮತಾ ನ್ಯೂಸ್, ಶಿಡ್ಲಘಟ್ಟ.
ಮಾರ್ಕೊಳ್ಳೋರಲ್ಲ. ಅವರ ಗೌರವಕ್ಕೆ ಏನು ಪಕ್ಷ ಉಳಿಸ್ಬೇಕು ಮತ್ತು ನಾಯಕರ ಗೌರವ ತರಬೇಕು ಅಂತ ಪಣ ತೊಟ್ಟು ಇವತ್ತು ಪ್ರತಿಯೊಬ್ಬರು, ಪ್ರತಿಯೊಬ್ಬ ಮನೆಯವರು ಸಹ ಇವತ್ತು ಕೆಲಸ ಮಾಡಿ ನಮಗೆ ಅವರು ಗೌರವ ಕೊಟ್ಟಂತ ಕೆಲಸ ಮಾಡಿದ್ರಿ. ಅದಕ್ಕೆ ಮೊದಲನೇದಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ, ಬೇರೆಯವ್ರಿಗೂ ಸಹ ಇದು ಅವರ ಒಂದು ದಿಕ್ಸೂಚಿ ಅಂತ ಹೇಳ್ತಾ, ಯಾವುದೇ ಕಾರ್ಯಕ್ರಮದಲ್ಲಿ ಯಾವುದೇ ಫಲಿತಾಂಶದಲ್ಲಿ ನಮ್ಮ ಏನಿವತ್ತು ನಮ್ಮ ವಿರೋಧಿಗಳು ನಮ್ಮ ಜಮಕೋಟೆ ನಿನ್ನೆ ಏನೋ ಕಾರ್ಯಕ್ರಮ ಒಂದು ಪ್ರೆಸ್ ಮೀಟ್ ಇತ್ತು ಅಂತ ಕಾಣ್ತದೆ. ಅಲ್ಲಿ ಜಮಕೋಟೆಯಲ್ಲಿ ಹೇಳಿದ್ರಂತೆ, ಓ ಇದು ನಮ್ಮ ಒಂದು ಇದು ಅದೇನೋ ಏನೋ ಹೇಳಿದ್ರಂತೆ. ಅದೆಲ್ಲ ಹೇಳೋದು ಬೇಡ, ವೈಯಕ್ತಿಕವಾಗಿ ನಾವೇನೋ ಮಾತಾಡೋದು ಬೇಡ. ಬಟ್ ಏನು ಅಂದ್ರೆ ಸ್ಥಳೀಯರಿಗೆ ಅವಕಾಶ ಮಾಡಿಕೊಡ್ತಾರೆ, ಸ್ಥಳೀಯ ಗೌರವ ಕೊಡುವಂತ ಮಾತು, ಶಾಸಕ ಗೌರವ ಕೊಡುವಂತ ಮಾತು ತಾವೆಲ್ಲರೂ ಮಾಡಿದಿರಿ ಅಂತ ಈ ಸಮಯದಲ್ಲಿ ಮಾತಾಡ್ತಾ ನನ್ನ ಮಾತನ್ನು ಮಾತಾಡಕ್ಕೆ ಅವರಿಗೆ ಧನ್ಯವಾದಗಳು ಹೇಳ್ತಾ ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಆ ದಾರಿಯಲ್ಲಿ ನೀವು ನಡಿಬೇಕು ಅಂತ ಮಾತನ್ನ ಪೂರ್ಣವಾಗಿ ಅಂತ ಮುನಿಯಪ್ಪನವರಿಗೆ ಧನ್ಯವಾದಗಳು.
ಈ ತಾಲೂಕಿನಲ್ಲಿ ಸೇವೆ ಮಾಡಿಕೊಂಡು ಕಾರ್ಯಕರ್ತರನ್ನ ಉಳಿಸಿಕೊಂಡು ತಾವು ಶಾಸಕರಾಗಿ, ರವಣ್ಣವರು ಶಾಸಕರಾಗಿ ಬರ್ಬೇಕಂದ್ರೆ ಅದೇನು ಮಲ್ಲಿಗೆ ಹೂವಿನ ಹಾದಿ ಆಗಿರ್ಲಿಲ್ಲ, ಒಂದು ಮುಳ್ಳಿನ ಹಾದಿಯಾಗಿ ಇತ್ತು. ಅದನ್ನೆಲ್ಲಾನು ರವಣ್ಣವರು ಅನುಭವಿಸಿದ್ರು. ಅವ್ರ ಜೊತೆಗೆ ನಾವು ಕೂಡ ತುಂಬಾ ನೋವು ಪಟ್ಟಂತ ಸಮಯ ತುಂಬಾ ಇದೆ. ಆದ್ರೂ ಕೂಡ ಅದಕ್ಕೆಲ್ಲಾನು ಇವತ್ತು ನಮ್ಮ ಜನಗಳ ಹಿತೈಷಿಗಳಿದ್ದಾರೆ. ಈಗ ನಾವು ಇಂಥ ಶಾಸಕರನ್ನ ಪಡಿಬೇಕಂದ್ರೆ ನಾವು ನಾವು ಕೂಡ ಅದೃಷ್ಟ ಮಾಡಿದೀವಿ. ನಮ್ಮ ಕಾರ್ಯಕರ್ತರು ಕೂಡ ತುಂಬಾ ಅದೃಷ್ಟ ಮಾಡಿದ್ದಾರೆ. ಈಗ ನಮ್ಗೆ ಸರ್ಕಾರ ಇಲ್ದಿದ್ರು ಕೂಡ ನಮ್ಗೆ ಯಾವೊಂದು ಯೋಜನೆ ಇಲ್ದಿರ ತಾಲೂಕು ನಡ್ಕೊಂಡು ಹೋಗ್ತಾ ಇದೆ. ಇದರಲ್ಲಿ ತುಂಬಾ ಜನ ನಾನು ಈಗಾಗಲೇ ಹೇಳಿದೆ, ಯಾರ್ಯಾರು ಏನೇನ್ ಮಾಡ್ಕೊಂಡಿದ್ದಾರೆ ಅಂತ. ಇದುವರೆಗೂ ಯಾರೇ ಆಗ್ಲಿ ತಮ್ಮ ತಮ್ಮ ಮಕ್ಕಳಿಗೆ ಮಾತ್ರ ಮಾಡ್ಕೊಂಡು ಹೋಗಿರೋದು ಬಿಟ್ರೆ ಜನರಿಗಾಗ್ಲಿ ತಾಲೂಕಾಗ್ಲಿ ಸೇವೆ ಮಾಡಿರೋದು ತುಂಬಾ ನಗಣ್ಯ. ಗೊತ್ತಾಯ್ತಾ? ಈಗ ನಾವು ರವಣ್ಣವ್ರನ್ನ ಇವತ್ತಿನ ಒಂದು ಕಾಲಘಟ್ಟದಲ್ಲಿ ಸರ್ಕಾರನೂ ಇಲ್ಲದೆ ಇರುವಾಗ, ಬೇರೆ ಯಾವೊಂದು ಸರ್ಕಾರ ಸಿಗದೆ ಇರುವಾಗ ಕೂಡ ಎಲ್ಲಾನು ನಿಭಾಯಿಸ್ತಿದ್ದಾರೆ ಅಂದ್ರೆ ಅದಕ್ಕೆ ನಾವು ಚಿರಋಣಿಗಳಾಗಿರ್ಬೇಕು. ಇದಕ್ಕೆ ಮಹಾಭಾರತದಲ್ಲಿ ಒಂದು ಸಣ್ಣ ಘಟನೆ ಇದೆ, ಒಂದು ನಿಮಿಷ ಅದನ್ನು ಹೇಳಿ ಮುಗಿಸ್ಬಿಡ್ತೀನಿ. ಮಹಾಭಾರತದಲ್ಲಿ ದುರ್ಯೋಧನ ಚಕ್ರವರ್ತಿ, ಕರ್ಣ ಚಕ್ರವರ್ತಿ ಅಂತ ಒಬ್ಬ ಸಾಮಾನ್ಯ ರಾಜ. ಒಂದ್ಸಾರಿ ಕರ್ಣನ್ಗೆ ದಾನ ಕರ್ಣ ಅಂತ ಬಂತು, ದುರ್ಯೋಧನ ಬರ್ಲಿಲ್ಲ. ದಾನ ಮಾಡಿದ ಯಾರ್ದಂದ್ರೆ ದುರ್ಯೋಧನ. ಆದ್ರೆ ದುರ್ಯೋಧನ ಚಕ್ರವರ್ತಿ ಆಗಿರ್ಬೋದು, ನಾನು ಏನ್ ಮಾಡ್ಬೇಕನ್ನುವಂತ ಆಲೋಚನೆ ಕಡಿಮೆ ಇತ್ತು. ಇಂಥ ಒಂದು ಸಂದರ್ಭದಲ್ಲಿ ಒಂದ್ಸಾರಿ ಅರ್ಜುನ ಹೇಳ್ತಾನೆ, ಈಗ ಕರ್ಣನು ಇಷ್ಟೊಂದೆಲ್ಲ ಮಾಡ್ತಾ ಇದ್ದಾನಲ್ಲ, ಕರ್ಣಗೆ ಇದ್ರ ಬಗ್ಗೆ ಏನ್ ಅನ್ಸ್ತದೆ, ಆದ್ರೆ ರಾಜನ್ ಚಕ್ರವರ್ತಿಗಿಲ್ಲದೆ ಇರೋ ಗೌರವ ಕರ್ಣನಿಗೆ ಯಾಕೆ ಅಂತ. ಹಾಗಾದ್ರೆ ನಿಮ್ಗೊಂದು ಮಾತು ಹೇಳ್ತೀನಿ, ನೀನು ರಾಜನೇ, ನೀನು ದಾನ ಮಾಡುವಂತ ಒಂದು ಬಂಗಾರದ ಬೆಟ್ಟವನ್ನೇ ಶ್ರೀಕೃಷ್ಣ ಅರ್ಜುನ ತೋರಿಸ್ತಂತೆ. ಅರ್ಜುನ ತೋರಿಸಿದ್ರೆ ಅರ್ಜುನ ಕೊಡುವಷ್ಟು ಕೊಟ್ಟು ಕೊಟ್ಟು ಸಾಯಂಕಾಲದಷ್ಟೊತ್ತಿಗೆ ನನ್ನ ಕೈಯಲ್ಲಿ ಆಗಲ್ಲ ಅಂತ ಹೇಳ್ತಂತೆ. ಅದೇ ಸಾಯಂಕಾಲ ಕರ್ಣ ಕರೆದು, ನೋಡಪ್ಪ ಇದು ನೀನ್ ಕೊಟ್ಟಿದ್ದೀನಿ, ನೀನ್ ದಾನ ಮಾಡು ಅಂತ ಹೇಳಿದ್ರೆ ಒಂದ್ ನಾಲ್ಕು ಜನ ಕರೆದು, ಕರ್ಣ ಈ ಬೆಟ್ಟದ ನಾಲ್ಕು ಜನ ಭಾಗ ಇಟ್ಟು ಅಂತ ಹೇಳ್ಬಿಟ್ಟು ಹೊರಟೋಗ್ಬಿಡ್ತಾರೆ. ಇಂಥ ಒಂದು ನಡತೆ ಗುಣಗಳಂತ ಶಾಸಕರು ನಮ್ಗೆ ಸಿಕ್ಕಿದ್ದಾರೆ. ನಾವು ಯಾವತ್ತು ಕೂಡ ನಾವು ನಮ್ಮ ಕಾರ್ಯಕರ್ತರು ನಮ್ಮ ಪಕ್ಷದಲ್ಲಿ ನಾವು ಒಗ್ಗಟ್ಟಾಗಿರುವ ಇಷ್ಟವರೆಗೂ ನಮ್ಮ ಪಕ್ಷ ಅಂತ ನಾವು ದುಡಿಯೋ ನಮ್ಮ ದುಡಿಮೆ ಇರುವಂತವ್ರಿಗೂ ಯಾರು ನಮ್ಮ ಮೇಲೆ ಗೆಲ್ಲಕ್ಕಾಗಲ್ಲ ಅಂತ ನಾನು ನಿಮ್ಮೆಲ್ಲರ ಮುಂದೆ ಒಂದು ಮಾತನ್ನ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಮಾಡಿದ ಸಂಘಟನೆ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ.
ಇನ್ನೊಂದು ನಿಮ್ಗೆ ಯಾವ್ದು ಏನ್ ಗೊತ್ತಾ, ನಾನಂತೂ ರವೀಣ್ ನೋಡಿರೋದು ರಾತ್ರಿ ಎಲ್ಲ ನಿದ್ದೋಗಲ್ಲ. ಎಲೆಕ್ಷನ್ ಅಂದ್ರೆ ಮೂರ್ ದಿನ ನನ್ಗೆ ಗೊತ್ತಿದ್ದ ಎಷ್ಟೊತ್ತಿನಾಗ ಫೋನ್ ಹಾಕ್ರಿ, ಫೋನ್ ಎತ್ತಾರೋ ಇಲ್ಲ ಫೋನ್ ಮಾಡ್ತಾರ ಅವ್ರು. ಯಾರಿಗಾದ್ರೂ ಮಾಡಿರ್ತಾರೆ. ರಾತ್ರಿ ಹನ್ನೆರಡು ಗಂಟೆಗೆ ಮಾಡ್ತಾರೋ ಇಲ್ಲ ಒಂದ್ ಗಂಟೆಗೆ ಮಾಡ್ತಾರೋ ಗೊತ್ತಿಲ್ಲ. ಆ ತರ ಅವ್ರು ಎಲೆಕ್ಷನ್ ಮಾಡ್ತಾರೆ. ಬೇರೆಯವ್ರ ಎಲೆಕ್ಷನ್, ಅವ್ರ ಎಲೆಕ್ಷನ್ ಅವ್ರ ಹೆಚ್ಚಿಗೆ ತಲೆ ಕೆಡಿಸ್ಕೊಳಲ್ಲ. ಬೇರೆಯವ್ರ ಎಲೆಕ್ಷನ್ ಅಂದ್ರೆ ಅವ್ರು ನಿಂತೋಗಿರೋದೇ ನಾನು ನೋಡಿಲ್ಲ. ಇವತ್ತು ಅವ್ರ ಜೊತೆ ಬಂದ ಹದಿನೈದು ವರ್ಷಕ್ಕೆ ನಾನು ನೋಡ್ತಾ ಇದ್ದೀನಿ ಅವ್ರ ಜೊತೆಯಲ್ಲಿ. ಆ ತರ ಅವ್ರ ಎಲೆಕ್ಷನ್ ಮಾಡಿ ಈ ತರ ಇದು ಫಸ್ಟ್ ಎಲೆಕ್ಷನ್ ಅವ್ರು ಗೆದ್ಮೇಲೆ ಆಗಿರೋದ್ರಿಂದ, ಇದು ಈ ತರ ಗೆದ್ದಿರೋದ್ರಿಂದ ಎಲ್ಲರೂ ಅವ್ರಿಗೆ ಸಾಥ್ ಕೊಟ್ಟು, ಅದು ನಲವತ್ತು ಎಂಟು ಮೆಂಬರ್ ನಲವತ್ತೆಂಟರಲ್ಲಿ ಮೂವತ್ತಾರು ಗೆದ್ದಿರೋದ್ರಿಂದ ಅವ್ರಿಗೆ ಒಂದು ನಾವು ಬಲಪಡಿಸಿದಾಗ ಇದೇ ರೀತಿ ನೆಕ್ಸ್ಟ್ ಹಿಂದೆನೆ ಎಲೆಕ್ಷನ್ ಬರ್ತಾ ಇದೆ. ಇವಾಗ ಪಿ ಎಲ್ ಡಿ ಬ್ಯಾಂಕ್ ಬರ್ತಾ ಇದೆ, ಮತ್ತೆ ಯೂನಿಯನ್ ಬರ್ತಾ ಇದೆ. ಎಲ್ಲಕ್ಕೂ ನೀವು ಇದೇ ರೀತಿ ನಮ್ಮ ತಾಲೂಕು ಲೀಡರ್ಗಳಿಗೆ ಎಲ್ರಿಗೂ ಹೇಳ್ತಾ ಇರೋದೇನು, ನನ್ನ ಮನವಿ ಏನಂದ್ರೆ ಎಲ್ಲಾ ರೀತಿಯಲ್ಲಿ ರವಿ ಅಣ್ಣವ್ರಿಗೆ ಒಂದು ಸಹಕರಿಸ್ತಾ ಅವ್ರಿಗೆ ಒಂದು ಬೆಂಬಲ ಕೊಡ್ತಾ ಒಳ್ಳೆ ಉನ್ನತ ಮಟ್ಟದಲ್ಲಿ ಒಳ್ಳೆ ರಾಜ್ಯಕ್ಕೆ ಒಂದು ಮುನ್ನುಡಿ ಆಗ್ಬೇಕು ನಮ್ಮ ಜೆ ಡಿ ಎಸ್ ಅನ್ನೋದು. ಕುಮಾರಣ್ಣವ್ರಿಗಾಗ್ಲಿ ದೇವೇಗೌಡರಿಗಾಗ್ಲಿ ಇದು ಹಿನ್ನಡೆ ಆಗಿದೆ ಅಂತ ಮೊನ್ನೆ ನಿಖಿಲ್ ಅಣ್ಣ ಸೋತಿರೋದ್ರಿಂದ ಇದು ಒಂಚೂರು ಎಲ್ಲೋ ಇರೋದ್ರಿಂದ ನಮ್ಮ ತಾಲೂಕಿನಿಂದನೇ ಈ ಸಂಘಟನೆ ಸ್ಟಾರ್ಟ್ ಆಗ್ಲಿ ಅಂತ ಹೇಳ್ತಾ ನಾನು ಮನವಿ ಮಾಡಿಕೊಡ್ತಾ ನಾನು ಎರಡು ಮಾತು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ ಹೇಳ್ತಾ ಜೈ ಕರ್ನಾಟಕ, ಜೈ ಜೈ ಜೆ ಡಿ ಎಸ್.
ಏನು ಗೆಲ್ಲಿಸ್ಕೊಂಡ್ ಬಂದಿದ್ದಾರೆ ನಮ್ಮ ಮುಖಂಡರುಗಳು, ನಮ್ಮ ಕಾರ್ಯಕರ್ತರುಗಳು. ಇವತ್ತು ಮುಖಂಡರುಗಳು ಕಾರ್ಯಕರ್ತರು ಬಹಳಷ್ಟು ಶ್ರಮೆ ಪಟ್ಟು ಈ ಮೂವತ್ನಾಲ್ಕು ಜನ ಗೆಲ್ಲಿಸ್ಕೊಂಡು ನಾಲ್ಕು ಪಂಚಾಯತಿಗಳು ಸಹ ನಮ್ಮ ರವಣ್ಣವರ ಒಂದು ನೇತೃತ್ವದಲ್ಲಿ ಇವತ್ತು ನಮ್ಮ ಜೆ ಡಿ ಎಸ್ ಅಧಿಕಾರಕ್ಕೆ ತಂದಿದ್ದಾರೆ ಅಂತ ತಮ್ಮೆಲ್ಲರಿಗೂ ಸಹ ಧನ್ಯವಾದಗಳು ಹೇಳ್ತೀನಿ. ಅದೇ ರೀತಿ ನಮ್ಮ ಮುಖಂಡರುಗಳು ಹಾಗೂ ಕಾರ್ಯಕರ್ತರು ಎಲ್ಲರಿಗೂ ಸಹ ಪಕ್ಷದ ವತಿಯಿಂದ ಅವರಿಗೆಲ್ಲ ಧನ್ಯವಾದ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಈ ನಾಲ್ಕು ಮಾತು ಹೇಳಿ ನಾನು ನಾಲ್ಕು ಮಾತು ಮುಗಿಸುತ್ತಿದ್ದೇನೆ ಅಂತ ಹೇಳ್ಬಿಟ್ಟು ಧನ್ಯವಾದ ತಿಳಿಸ್ತೀನಿ.
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಜಂಗಮಕೋಟೆ ಹೋಬಳಿಯ ನಾಲ್ಕು ಗ್ರಾಮ ಪಂಚಾಯಿತಿಯಲ್ಲಿ ಚುನಾವಣೆಯಲ್ಲಿ ಗೆದ್ದಿರ್ತಕ್ಕಂಥ ಎಲ್ಲ ಜೆ ಡಿ ಎಸ್ ಪಕ್ಷದ ಬೆಂಬಲಿತ ಸದಸ್ಯರುಗಳೇ, ಈ ಒಂದು ಚುನಾವಣೆಯಲ್ಲಿ ಆಶೀರ್ವಾದವನ್ನು ಮಾಡಿ ಗೆಲ್ಲಿಸಿರ್ತಕ್ಕಂಥ ಕ್ಷೇತ್ರದ ಎಲ್ಲ ಮತದಾರರು, ವಿಶೇಷವಾಗಿ ನಾಲ್ಕು ಗ್ರಾಮ ಪಂಚಾಯಿತಿಯ ಮತದಾರರು ಮತ್ತು ನಮ್ಮ ಪಕ್ಷದ ಮುಖಂಡರು, ಇವರೆಲ್ಲ ಒಂದು ಆಶೀರ್ವಾದದಿಂದ ಗೆದ್ದಿರ್ತಕ್ಕಂಥ ಮೂವತ್ತೈದು ಗ್ರಾಮ ಪಂಚಾಯಿತಿ ಸದಸ್ಯರ ಪರವಾಗಿ ಎಲ್ಲರಿಗೂ ನಾನು ತಲೆಬಾಗಿ ಪಕ್ಷದ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಧನ್ಯವಾದ ಹೇಳಲು ಬಯಸ್ತೇನೆ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ತ ನಾಲ್ಕು ಕ್ಷೇತ್ರಗಳ ಪೈಕಿ ಬಲಿಷ್ಠವಾಗಿರ್ತಕ್ಕಂಥ ಜೆಡಿಎಸ್ ಪಕ್ಷ ಯಾವ ಕ್ಷೇತ್ರನ ಇದ್ರೆ ಅದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಅಂತ ನಾನು ಪತ್ರಿಕಾಗೋಷ್ಠಿಯನ್ನು ಹೇಳಕ್ ಬಯಸ್ತೇನೆ. ಇವತ್ತು ಈ ಕ್ಷೇತ್ರದ ಸ್ವಾಭಿಮಾನ ಮತದಾರರು ನನಗೆ ಅಧಿಕಾರ ಕೊಟ್ಟ ಮೇಲೆ ನನ್ನ ಒಂದು ಕಾರ್ಯವೈಖರಿ ನಲವತ್ತು ವರ್ಷ ಆಗಿತ್ತು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಪಕ್ಷದ ಲೋಕಸಭಾ ಸದಸ್ಯರನ್ನ ಗೆದ್ದಿದ್ದು. ಮೊನ್ನೆ ನಡೆದಂತ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದ ವರಿಷ್ಠರನ್ನ ಮನವೊಲಿಸಿ, ಈ ಎಂಟು ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲಾ ಮುಖಂಡರನ್ನ ಮನವೊಲಿಸಿ ಒಬ್ಬ ಪಕ್ಷದ ನಿಷ್ಠಾವಂತರನ್ನ ಆಯ್ಕೆ ಮಾಡಿ ಇವತ್ತು ನಲವತ್ತು ವರ್ಷಗಳ ನಂತರ ಇವತ್ತು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಪಕ್ಷದ ಲೋಕಸಭಾ ಸದಸ್ಯರನ್ನ ಗೆಲ್ಲಿಸಿದ್ದೇವೆ. ಇವತ್ತು ನನ್ನ ಮುಂದಿನ ಗುರಿ, ಮುಂದಿನ ಆಲೋಚನೆ ಏನು, ಮುಂದೆ ಬರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತೆಂಟು ವಿಧಾನಸಭಾ ಚುನಾವಣೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಎನ್ ಡಿ ಎ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು, ಈ ರಾಜ್ಯದಲ್ಲಿ ಮುಂದೆ ಕುಮಾರಣ್ಣ ಮುಖ್ಯಮಂತ್ರಿ ಮಾಡ್ಬೇಕನ್ನೋದು. ಇವತ್ತು ನಮ್ಮ ಕ್ಷೇತ್ರದ ಬಗ್ಗೆ ನನಗೆ ಯಾವುದೇ ಒಂದು ಯೋಚನೆ ಇಲ್ಲ. ಯಾಕೆ ಯೋಚನೆ ಇಲ್ಲ ಅಂದ್ರೆ, ಇವತ್ತು ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಮುಖಂಡರು, ನಮ್ಮ ಸ್ನೇಹಿತರು, ನಮ್ಮ ಪಕ್ಷದ ಕಾರ್ಯಕರ್ತರ ಶಕ್ತಿ ನಮ್ಗೊಬ್ರಿಗೆ ಗೊತ್ತಿರೋದು. ಏನಂದ್ರೆ ಅವ್ರ ಜೊತೆಲಿ ನಾನು ಇರ್ಬೇಕಷ್ಟೇ. ನಟರಾಪ ಚುನಾವಣೆ ಮಾಡಿರ್ತೀನಿ, ಯಾರನ್ನ ಬೇಕಾದ್ರೂ ಎದುರಿಸ್ತಕ್ಕಂಥ ಶಕ್ತಿ ಇವತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರಿಗೆ ಐತೆ ಅನ್ನೋದು ಒಂದು ನಂಬಿಕೆ. ಬೆಳಕಿನ ಮಿಗಿಲಾಗಿ ಇವತ್ತು ರಾಜಕಾರಣದಲ್ಲಿ ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು ಅಡಿಪಾಯ ಅನ್ನೋದು ಗ್ರಾಮ ಪಂಚಾಯತಿ ಸದಸ್ಯರುಗಳು. ಆ ಗ್ರಾಮ ಪಂಚಾಯತಿ ಸದಸ್ಯರು ನಮ್ಮ ಪಕ್ಷದವರು ಇದ್ದಾಗ ಪ್ರತಿನಿತ್ಯ ಜನಸಂಪರ್ಕದಲ್ಲಿ ಮೂಲಭೂತ ಸೌಕರ್ಯಗಳು, ಇವತ್ತು ಕುಡಿಯೋ ನೀರಾಗ್ಬೋದು, ಚರಂಡಿ ಆಗ್ಬೋದು, ಪಂಚಾಯತಿಯಲ್ಲಿ ಖಾತೆಗಳಾಗ್ಬೋದು, ಪ್ರತಿಯೊಂದನು ಇವತ್ತು ಗ್ರಾಮ ಪಂಚಾಯತಿ ಸದಸ್ಯರ ಮುಖೇನನೇ ಕೆಲಸ ಆಗ್ಬೋದು. ಹಾಗಾಗಿ ಏನ್ ತಾವು ಗೆದ್ದಿದ್ದೀರಿ ಇವತ್ತು ಮೂವತ್ತೈದು ಜನ. ಇವತ್ತು ನನಗೆ ಬುದ್ಧಿ ಬಂದಾಗಿಂದ ಹೊಸಪೇಟೆ ಗ್ರಾಮ ಪಂಚಾಯತಿ ನಮ್ಮ ಹಿಡಿತಕ್ಕೆ ಬಂದಿಲ್ಲ. ಇಪ್ಪತ್ತು ವರ್ಷದಿಂದ ಮನವಾಜನಹಳ್ಳಿ ಗ್ರಾಮ ಪಂಚಾಯತಿ ಇತ್ತು, ಇಪ್ಪತ್ತು ವರ್ಷದಿಂದ ಅದು ನಮ್ಮ ಹಿಡಿತಕ್ಕೆ ಸಿಕ್ಕಿಲ್ಲ. ಈ ಬಾರಿ ಹದಿನಾಲ್ಕು ಸೀಟ್, ಹದಿಮೂರು ಸೀಟ್ ಗೆದ್ದಿದ್ದಾರೆ ಇವತ್ತು ಮನವಾಜನಹಳ್ಳಿ ಗ್ರಾಮ ಪಂಚಾಯತಿ ಅವರು ಹದಿಮೂರು ಸೀಟ್ ಗೆದ್ದಿದ್ದಾರೆ. ಅದೇ ಹೊಸಪೇಟೆ ಪಂಚಾಯತಿ ಅವರು ಹದಿನೇಳು ಸೀಟ್ ಹನ್ನೊಂದು ಸೀಟ್ ಗೆದ್ದಿದ್ದಾರೆ. ಮತ್ತೆ ನಮ್ಮ ದೇಶಭಕ್ತರಲ್ಲಿ ನಮ್ಮ ಭಕ್ತರಲ್ಲಿ ಹತ್ತಕ್ಕೆ ಆರು ಸೀಟ್ ಗೆದ್ದಿದ್ದಾರೆ. ನಮ್ಮ ನಾಗಮಂಗಲ ಏಳಕ್ಕೆ ಐದು ಸೀಟ್ ಗೆದ್ದಿದ್ದಾರೆ. ಇವತ್ತು ನಮ್ಮ ಭಕ್ತರಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ತುಟ್ಲಿಗಾನಹಳ್ಳಿ ನಮ್ಮ ಆನಂದ್ ಸೋತಿದ್ದಾರೆ, ನಮ್ಮ ಕಚ್ಚಕಂಡಹಳ್ಳಿ ರಾಜಣ್ಣವರು ಮತ್ತು ನಮ್ಮ ಪ್ರಕಾಶ್ ಸೋತಿದ್ದಾರೆ. ಅಲ್ಲಿ ನೀವ್ಯಾರು ಸೋತಿರ್ತಕ್ಕಂಥ ಹದಿಮೂರು ಜನ ಗ್ರಾಮ ಪಂಚಾಯತ್ ಸದಸ್ಯರು ಭಯ ಪಡಂತದಿಲ್ಲ. ಮುಂದೆ ನಿಮ್ಗೆ ಅಧಿಕಾರ ಕೊಡ್ತಕ್ಕಂಥ ಜವಾಬ್ದಾರಿ ನನ್ನ ಮೇಲೆ ಇರ್ತದೆ. ನೂರಕ್ಕೆ ನೂರಷ್ಟು ನಿಮ್ಗೆ ಅಧಿಕಾರ.
ಮುಖ್ಯವಾಗಿ ಇವತ್ತು ಈ ಕ್ಷೇತ್ರದ ಮತದಾರರ ಒಂದು ಆಶೀರ್ವಾದದಿಂದ ನಾನು ಎಂ ಎಲ್ ಎ ಆದ ಮೇಲೆ ನಿಮ್ಗೆ ಎಲ್ಲಿ ನಿಮ್ಮ ಒಂದು ಆತ್ಮಸಾಕ್ಷಿಗೆ ವಿರುದ್ಧವಾಗಿ ನಿಮ್ಮ ಆತ್ಮಸಾಕ್ಷಿಗೆ ಧಕ್ಕೆ ಬರಂಗ್ ನಾನು ಎಲ್ಲಿ ನಡ್ಕೊಳಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಒಂದು ಅಧಿಕಾರ ಅವಧಿಯಲ್ಲಿ ಮುಂದೆ ಈ ಕ್ಷೇತ್ರದಲ್ಲಿ ಆಗ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು, ಈ ಕ್ಷೇತ್ರದಲ್ಲಿ ನಾವು ಮಾಡ್ತಕ್ಕಂಥ ಕೆಲಸಗಳು ಶಾಶ್ವತವಾಗಿ ಉಳಿಬೇಕಂತ ಹೇಳ್ತಾ, ತಮ್ಮೆಲ್ಲರ ಸಹಕಾರ ಮುಂದೆ ಇದೇ ಇಪ್ಪತ್ತೈದು ಡಿಸೆಂಬರ್ಗೆ ಗ್ರಾಮ ಪಂಚಾಯತಿ ಚುನಾವಣೆಗಳು ಬರ್ತದೆ. ಇಡೀ ಕ್ಷೇತ್ರದಲ್ಲಿ ಇನ್ನ ಮೂರು ಮೂವತ್ತು ಗ್ರಾಮ ಪಂಚಾಯತಿ ಚುನಾವಣೆ ನಡೀಬೇಕಾಗ್ತದೆ. ನನ್ನ ಪ್ರಕಾರ ಫೆಬ್ರವರಿ ತಪ್ಪಿದ್ರೆ ಮಾರ್ಚ್ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಬರ್ತದೆ. ಅದಕ್ಕೆಲ್ಲರೂ ನೀವು ಸನ್ನದ್ಧರಾಗಬೇಕು. ಏನ್ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಬಾರಿ ನನ್ನ ಪ್ರಕಾರ ಏಳು ಜಿಲ್ಲಾ ಪಂಚಾಯತಿ ಕ್ಷೇತ್ರಗಳು ಬರಂತ ಐತೆ. ಏಳು ಜಿಲ್ಲಾ ಪಂಚಾಯತಿ ಕ್ಷೇತ್ರಗಳು ನಾವು ಗೆಲ್ಲಬೇಕು, ಹದಿನೇಳಕ್ಕೆ ಹದಿನೇಳು ತಾಲೂಕ್ ಪಂಚಾಯತಿ ಕ್ಷೇತ್ರ ಗೆಲ್ಬೇಕಂತ ಈ ಸಂದರ್ಭ ತಮ್ಮ ಗಮನಕ್ಕೆ ಹೀಗೆ ನಾನು ತರ್ತಾ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ತಕ್ಕಂಥ ಎಲ್ರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ನಮ್ಮ ಈ ತಿಮ್ಸಂದ್ರ ಗ್ರಾಮ ಪಂಚಾಯತಿ ಜೆಡಿಎಸ್ ಪಕ್ಷದ ನಮ್ಮ ಹಿಡಿತದಲ್ಲಿದ್ದಂತ ಪಂಚಾಯತಿ, ಅಲ್ಲಿ ನಮ್ಮ ಬೈರೆಡ್ಡಣ್ಣವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ. ಅವರಿಗೆ ಕೇಂದ್ರ ಸರ್ಕಾರ ಇವತ್ತು ಕೇಂದ್ರ ಸರ್ಕಾರ ಪುರಸ್ಕಾರವನ್ನು ಕೊಟ್ಟು ಇವತ್ತು ಇಡೀ ಭಾರತ ದೇಶದಲ್ಲಿ ನಾಲ್ಕನೇ ಸ್ಥಾನದಲ್ಲಿ ಇವತ್ತು ಅವ್ರನ್ನ ಆಯ್ಕೆ ಮಾಡಿ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿ ಅಂತ ಈ ತಿಮ್ಸಂದ್ರ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ನಮ್ಮ ಮುಖಂಡರುಗಳನ್ನ ಧನ್ಯವಾದಗಳು ಹೇಳ್ತಾ, ಮುಂದಿನ ದಿನಗಳಲ್ಲಿ ನಿಮ್ ಪಂಚಾಯತಿಗಳನ್ನು ಕೇಂದ್ರ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಗುರುಸ್ತಕ್ಕಂತ ಒಂದು ಅಭಿವೃದ್ಧಿ ಕೆಲಸಗಳು ಮಾಡ್ಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಗೆದ್ದಿರುವಂತಹ ಅಭ್ಯರ್ಥಿಗಳು ಇವರಿಗೆ ನಮ್ಮ ಜನಪ್ರಿಯ ಶಾಸಕರಾದಂತಹ ರವಿಕುಮಾರ್ ಅವರಿಂದ ಸನ್ಮಾನ್ಯ ಕಾರ್ಯಕ್ರಮ ನಡೀತಾ ಐತೆ. ದಯವಿಟ್ಟು ಮೀಡಿಯಾದವ್ರಿಗೆ ಅವಕಾಶ ಮಾಡಿಕೊಡಿ ಸರ್, ಆ ಫೋಟೋ ಹಿಡಿಯಕ್ಕೆ ಕ್ಲೀನಾಗಿ ಸಲ್ಲಿಸ್ತಾ ಇದ್ದೀವಿ. ಇಡೀ ತಾಲೂಕಿನ ಜಾತ್ಯತೀತ ಜನತಾ ದಳದ ಎಲ್ಲ ಕಾರ್ಯಕರ್ತರ ಪರವಾಗಿ, ಮುಖಂಡರುಗಳ ಪರವಾಗಿ ಮತ್ತು ಎಲ್ಲ ಏನ್ ನಾಲ್ಕು ಗ್ರಾಮ ಪಂಚಾಯಿತಿಗಳಲ್ಲಿ ಮುಂಚೂಣಿಯಲ್ಲಿ ಜವಾಬ್ದಾರಿನ ಹೊತ್ತು ಎಲ್ಲ ನಮ್ಮ ಜಾತ್ಯತೀತ ಜನತಾ ದಳದ ಅಭ್ಯರ್ಥಿಗಳನ್ನ ಗೆಲ್ಲಿಸಲಿಕ್ಕೆ ಮುಂದೆ ಇದ್ದಂತಹ ಎಲ್ಲ ನಾಲ್ಕು ಪಂಚಾಯಿತಿ ನಾಯಕರುಗಳಿಗೂ ಸಹ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಇದೇ ರೀತಿ ಜೈ ಬಲೋ ಭಾರತ್ ಮಾತಾ ಕಿ. ಜನಪ್ರಿಯ ನಾಯಕ ಶಾಸಕರಾದಂತಹ ಬಿ ಎನ್ ರವಿಕುಮಾರ್ ಅವರಿಗೆ, ಅವರ ನಾಯಕತ್ವಕ್ಕೆ, ಅವರ ನಿಷ್ಠಾವಂತಿಕೆಗೆ, ಅವರ ಅಭಿವೃ- ಅಭಿವೃದ್ಧಿಯ ಕಾರ್ಯಗಳಿಗೆ, ಜೆಡಿಎಸ್ ಪಕ್ಷಕ್ಕೆ, ದೇವೇಗೌಡರಾಜಿ ಅಪ್ಪಾಜಿಯವರಿಗೆ ತಮ್ಮೆಲ್ಲರ ಸಹಕಾರ ಇದೇ ರೀತಿ ಮುಂದೆ ಇರಬೇಕು. ಏನು ಅನೇಕ ಗಣ್ಯರು ಇವತ್ತು ಮಾತಾಡಿದರೆ, ನಲವತ್ತು ವರ್ಷಗಳ ರಾಜಕೀಯ ಅನುಭವ. ಇವತ್ತು ಅನೇಕ ವಿರೋಧ ಪಾರ್ಟಿಯ ನಾಯಕರುಗಳು ಈ ತಾಲೂಕಲ್ಲಿ ಮಾತಾಡ್ತಾ ಇದ್ದಾರೆ. ಜನಸಾಮಾನ್ಯರು ಇವತ್ತು ಶಾಸಕರ ಕಾರ್ಯವೈಖರಿ ಬಹಳ ವಿಜೃಂಭಿಸ್ತಾ ಇತ್ತಪ್ಪ, ಇದುವರೆಗೂ ನಾವು ಯಾರ್ದು ನೋಡ್ಲಿಲ್ಲ ಈ ರೀತಿ ಆದಂತಹ ಒಂದು ಡೆವಲಪ್ಮೆಂಟ್ಸ್ ಇದು. ಅಷ್ಟು ನಿ- ನಿಷ್ಠೆಯಾಗಿ, ಅಷ್ಟು ಜವಾಬ್ದಾರಿಯಾಗಿ ಮಾತಾ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಒಳ್ಳೆ ಶಾಸಕರು ಈ ತಾಲೂಕಿಗೆ ಅಂತ ವಿರೋಧ ಪಾರ್ಟಿಯವರು ಹೇಳ್ತಾ ಇದ್ದಾರೆ. ಅದನ್ನೆಲ್ಲ ನಾವು ಗಮನದಲ್ಲಿ ಇಟ್ಕೊಂಡು ಅವ್ರ ಕೈ ಬಲಪಡಿಸ್ಬೇಕು. ಅವರ ಮುಂದಿನ ರಾಜಕೀಯ ಜೀವನ ಇಪ್ಪತ್ತಿಪ್ಪತ್ತೈದು ವರ್ಷಗಳ ಕಾಲ ನಾವೆಲ್ಲನೂ ಅವ್ರ ಜೊತೆಯಲ್ಲಿ ಇದ್ದು, ಅವ್ರ ಕೈ ಜೋಡಿಸಿ, ಅವರ ಹಿಂದೆ ನಾವೆಲ್ಲ ಸತತವಾಗಿ.
ವಿಧಾನಸಭಾ ಕ್ಷೇತ್ರದ ಎಲ್ಲ ಸ್ವಾಭಿಮಾನ ಮತದಾರ ಬಂಧುಗಳಿಗೂ ಮತ್ತು ಜೆ ಡಿ ಎಸ್ ಪಕ್ಷದ ಎಲ್ಲ ಮುಖಂಡರಿಗೂ, ವಿಶೇಷವಾಗಿ ಜಂಗಮಕೋಟೆ ಹೋಬಳಿಯ ಭಕ್ತರಳ್ಳಿ ಗ್ರಾಮ ಪಂಚಾಯತಿ, ಮನಮಾಚನಹಳ್ಳಿ ಗ್ರಾಮ ಪಂಚಾಯತಿ, ನಾಗಮಂಗಲ ಗ್ರಾಮ ಪಂಚಾಯತಿ, ಹೊಸಪೇಟೆ ಗ್ರಾಮ ಪಂಚಾಯತಿ, ಈ ನಾಲ್ಕು ಪಂಚಾಯತಿ ಮತದಾರರಿಗೂ ಹಾಗೂ ಅಲ್ಲಿರ್ತಕ್ಕಂಥ ನಮ್ಮ ಜೆ ಡಿ ಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರಿಗೆ ಮೊದಲನೇದಾಗಿ ನಾನು ಅಭಿನಂದನೆಗಳನ್ನು ಹೇಳ್ತಾ, ಇವತ್ತು ನಾಲ್ಕು ಗ್ರಾಮ ಪಂಚಾಯತಿಗಳಿಗೆ ಸುಮಾರು ನಲವತ್ತೆಂಟು ಗ್ರಾಮ ಪಂಚಾಯತಿ ಸದಸ್ಯರುಗಳು ಜೆ ಡಿ ಎಸ್ ಪಕ್ಷದ ಬೆಂಬಲದಿಂದ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಆ ಒಂದು ನಲವತ್ತೆಂಟು ಜನಗಳ ಪೈಕಿ ಈ ದಿನ ಮೂವತ್ತೈದು ಗ್ರಾಮ ಪಂಚಾಯತಿ ಸದಸ್ಯರನ್ನ ಇವತ್ತು ಆಯ್ಕೆ ಮಾಡಿದ್ದಾರೆ. ಆ ಭಾಗದ ಎಲ್ಲ ಮತದಾರರಿಗೆ ನಾನು ಪಕ್ಷದ ಪರವಾಗಿ, ನನ್ನ ವೈಯಕ್ತಿಕವಾಗಿ ತಲೆಬಾಗಿ ಅವರಿಗೆ ಧನ್ಯವಾದಗಳು ಹೇಳಕ್ ಬಯಸ್ತಾ ಇದ್ದೇನೆ. ಅದೇ ರೀತಿ ಇವತ್ತು ಏನು ಶಿಡ್ಲಘಟ್ಟ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರ ಒಂದು ಶ್ರಮದಿಂದ, ಅವರ ಒಂದು ಆಶೀರ್ವಾದದಿಂದ ಇವತ್ತು ಈ ನಾಲ್ಕು ಗ್ರಾಮ ಪಂಚಾಯತಿ ಜೆ ಡಿ ಎಸ್ ತೆಕ್ಕೆಗೆ ದೊರೆತಿದೆ. ಈ ಒಂದು ಕ್ಷೇತ್ರದಲ್ಲಿ ಇವತ್ತು ಇಷ್ಟು ಬಲಿಷ್ಠವಾಗಿ ಜೆ ಡಿ ಎಸ್ ಪಕ್ಷ ಬೆಳೀಲಿಕ್ಕೆ ಕಾರಣ ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು, ಜೆ ಡಿ ಎಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ದೇವೇಗೌಡರ ಒಂದು ತತ್ವ ಆದರ್ಶಗಳನ್ನ ಅಳವಡಿಸಿಕೊಂಡು ಇವತ್ತು ಪ್ರತಿದಿನ ನಿರಂತರವಾಗಿ ನನಗೆ ಅಧಿಕಾರ ಕೊಟ್ಟಂತ ಮತದಾರರ ಸಂಪರ್ಕದಲ್ಲಿ, ನಮ್ಮ ಮುಖಂಡರ ಸಂಪರ್ಕದಲ್ಲಿ ಇವತ್ತು ಈ ಕ್ಷೇತ್ರದಲ್ಲಿ ಶಕ್ತಿ ಮೀರಿ ನಾವು ಅಭಿವೃದ್ಧಿ ಕೆಲಸಗಳನ್ನ ನಾವು ಪ್ರಾರಂಭ ಮಾಡಿದ್ದೀರಿ. ನಮ್ಮ ಒಂದು ಅಧಿಕಾರ ಅವಧಿಯಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಏನು ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳನ್ನ ನಿಜವಾದ ಫಲಾನುಭವಿ ಫಲ ಫಲಾನುಭವಿಗಳಿಗೆ ತಲುಪಿಸ್ತಕ್ಕಂಥದ್ದು, ಸರ್ಕಾರದಿಂದ ಬರ್ತಕ್ಕಂಥ ಕೆಲಸಗಳನ್ನ ಇವತ್ತು ನಾವೇ ಖುದ್ದಲ್ಲಿ ಕೆಲಸಗಳ ಹತ್ರ ನಿಂತು ಇವತ್ತು ಕೆಲಸಗಳನ್ನ ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥ ಜವಾಬ್ದಾರಿ ಇವತ್ತು ನಮ್ಮ ಮುಖಂಡರು ನಾವು ಮಾಡ್ತಾ ಇದ್ದೀರಿ. ಏನಿವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಇಡೀ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಅತ್ಯಂತ ಹಿಂದುಳಿದಿರ್ತಕ್ಕಂಥ ಕ್ಷೇತ್ರ ಯಾವುದಾದ್ರೂ ಇದ್ರೆ ಅದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ. ಈ ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಚುನಾವಣೆಯಲ್ಲಿ ನನಗೆ ಅಧಿಕಾರ ಕೊಟ್ಟಿದ್ದಾರೆ. ಈ ಒಂದು ಕ್ಷೇತ್ರನ ನಮ್ಮ ಪಕ್ಷದ ಮುಖಂಡರು ಮುಂದೆ ಅವ್ರ ಎದೆ ತಟ್ಕೊಂಡು ಹೇಳೋಷ್ಟು ಅಭಿವೃದ್ಧಿ ಕೆಲಸಗಳನ್ನ ನಾನು ಮಾಡ್ಬೇಕನ್ನೋ ನನಗೊಂದು ಸಂಕಲ್ಪ ಇದೆ. ಇವತ್ತು ನಮ್ಮ ಸರ್ಕಾರ ಇಲ್ಲ, ಸರ್ಕಾರ ಇಲ್ಲದಿದ್ರು ಇವತ್ತು ನಮ್ಮ ಪಕ್ಷದ ವರಿಷ್ಠ ಆಶೀರ್ವಾದ ಇದೆ. ಈಗಾಗಲೇ ಸುಮಾರು ನಾನು ಶಾಸಕನಾಗಿ ಹತ್ತೊಂಬತ್ತು ತಿಂಗಳು ನನ್ನ ಒಂದು ಅಧಿಕಾರಾವಧಿಯಲ್ಲಿ ಈ ಕ್ಷೇತ್ರದಲ್ಲಿ ಯಾವ್ಯಾವ ಅಭಿವೃದ್ಧಿ ಕೆಲಸಗಳು ನಾವು ಪ್ರಾರಂಭ ಮಾಡಿದಿರಿ. ಶೀಘ್ರದಲ್ಲೇ ಇವೆಲ್ಲ ಗುದ್ಲಿ ಪೂಜೆ ಆಗ್ತಕ್ಕಂಥ ಕೆಲಸಗಳು ನಡೀತದೆ. ಮುಂದೆ ಈ ಕ್ಷೇತ್ರದಲ್ಲಿ ನಮ್ಮ ಜೀವನ ನಾವು ಇರೋ ತನಕ ಈ ಕ್ಷೇತ್ರದಲ್ಲಿ ಶಾಶ್ವತವಾಗಿ ಉಳಿತಕ್ಕಂಥ ಕೆಲಸಗಳು ನಾನು ಮಾಡ್ಬೇಕಂತ ನನಗೊಂದು ಸಂಕಲ್ಪ ಇದೆ. ನಮ್ಮ ಮುಖಂಡರ ಒಂದು ಸಹಕಾರದಿಂದ ಮುಂದೆ ಈ ಕ್ಷೇತ್ರಕ್ಕೆ ಸುಖದೇಶ ಬರ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಪಕ್ಷದ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತೊಮ್ಮೆ ನಾನು ಅವರೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಅವ್ರಿಗೆ ಅಭಿನಂದನೆ ಸಲ್ಲಿಸಕ್ಕೆ ನಾನು ಬಯಸ್ತಾ ಇದ್ದೇನೆ.